ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ ಸ್ನೇಹಿತರೆ? ನಾನು ಇವತ್ತು ಸಣ್ಣ ತೋರಿಯಿಂದ ಕಟ್ಟಮಿಟ್ಟ ಅಂದರೆ ಹುಳಿ ಖಾರ ಮಸಾಲ ಮಾಡ್ತಾ ಇದ್ದೇನೆ. ಮೆಣಸು ಚೆನ್ನಾಗಿ ತೊಳ್ಕೊಬೇಕು. ಧನಿಯಾ, ದನಿಮೆ ಗಾತ್ರದಷ್ಟು ಹುಣಸೆಹಣ್ಣು, ಅರಿಶಿನ ಮತ್ತು ಬೆಳ್ಳುಳ್ಳಿ ಮತ್ತು ಶುಂಠಿ. ಬೆಳ್ಳುಳ್ಳಿ ಸಿಪ್ಪೆ ಸಮೇತ ಹಾಕಿದ್ದೀನಿ. ಮತ್ತು ಎರಡು ಹಸಿಮೆಣಸು. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕು. ಈಗ ಇದಕ್ಕೆ ಹುಣಸೆ ಹಣ್ಣನ್ನು ಹಾಕ್ಕೊಳ್ತಿದ್ದೀನಿ. ಹುಣಸೆ ರಸ ಅದನ್ನು ಸ್ವಲ್ಪ ಕಿವುಚಿ ಹಾಕ್ಕೊಳ್ತಿದ್ದೀನಿ. ಬೀಜ ಇದ್ದರೆ ಅದನ್ನು ತೆಕ್ಕೋಬೇಕು. ಕೊಂಡಾಗಿದೆ. ಏನು ಕಲರ್ ಬಂದಿದೆ ನೋಡಿ, ಸಖತ್ತಾಗಿ ಕಲರ್ ಬಂದಿದೆ. ಇದು ತರುವಾಗಲೇ ಕಟ್ ಮಾಡ್ಕೊಂಡು ತಂದಿದ್ದು. ಅದನ್ನು ಚೆನ್ನಾಗಿ ತೊಳ್ಕೊಬೇಕು. ಅದಕ್ಕೆ ಅರಿಶಿನ ಹಿಟ್ಟು ಹಾಕಿದ್ರಿಂದ ಅದು ತುಂಬ ಚೆನ್ನಾಗಿ ತೊಳ್ಕೊಬೇಕಾಗುತ್ತೆ. ಈಗ ಇದು ತೊಳ್ಕೊಂಡಾಗಿದೆ. ಈಗ ಇದನ್ನು ಮಣ್ಣಿನ ಪಾತ್ರೆಗೆ ಹಾಕ್ತಾ ಇದ್ದೇನೆ. ಅದಕ್ಕೆ ಮತ್ತು ಅರಿಶಿನ ಎಲೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ. ಈಗ ರುಬ್ಬಿಟ್ಕೊಂಡಂತಹ ಮಸಾಲೆಯನ್ನು ಇದಕ್ಕೆ ಸೇರಿಸ್ತಾ ಇದ್ದೇನೆ. ನೀರು ಎಷ್ಟು ಬೇಕೋ ಅಷ್ಟು ಸ್ವಲ್ಪ ಗಟ್ಟಿನೇ ಇರಬೇಕು. ಇದು ಚೆನ್ನಾಗಿ ಕಲಿಸ್ಕೊಂಡು ಈ ರೀತಿಯಾಗಿ ಚೆನ್ನಾಗಿ ಕಲಿಸ್ಕೋಬೇಕು. ಈಗ ಕ ಎಷ್ಟು ಮಿಕ್ಸ್ ನೋಡಿ, ಚೆನ್ನಾಗಿ ಮಿಕ್ಸ್ ಆಗಿದೆ. ಇಷ್ಟಾಗಿದ್ದರೆ ಸಾಕು. ಮಸಾಲೆ ಇಷ್ಟೇ ಗಟ್ಟಿ ಇರಬೇಕು. ಈಗ ಇದನ್ನು ಮುಚ್ಚಿ ಒಲೆಯ ಮೇಲೆ ಇಡ್ತಾ ಇದ್ದೇನೆ. ಸಣ್ಣ ಬೆಂಕಿ ದೊಡ್ಡ ಮಾಡಬಾರ್ದು, ಸ್ವಲ್ಪ ಸಣ್ಣನೇ ಇರಲಿ. ಈಗ ಇದು ಒಲೆಯ ಮೇಲೆ ಇಟ್ಟಿದ್ದೀನಿ. ಇದನ್ನು ಮುಚ್ಚಳ ಮುಚ್ಚಿ ಒಂದು ಹತ್ತು ನಿಮಿಷ ಹತ್ತು ನಿಮಿಷ ಆದರೆ ಸಾಕು.
ನೋಡಿ, ಇದು ರೆಡಿಯಾಗಿದೆ. ಈಗ ಓಪನ್ ಮಾಡ್ತೀನಿ ನೋಡಿ, ಅದು ಚೆನ್ನಾಗಿ ಬಂದಿದೆ, ಹದವಾಗಿ ಬಂದಿದೆ. ನೋಡಿ ಯಾವ ಥರ ಹೊಗೆ ಹೇಳ್ತಾ ಇದೆ ಅಂತ. ಇದು ರೆಡಿಯಾಗಿದೆ. ಬಿಸಿ ಬಿಸಿಯಾದ ಹುಳಿ ಖಾರವಾದ ರುಚಿ ರುಚಿಯಾದ ತೋರಿ ಮಸಾಲ ರೆಡಿಯಾಗಿದೆ. ಅಂದರೆ ಭೂತಾಯಿಯ ಕಟ್ಟ ಮಿಟ್ಟ ಅಂತ ಅಂದ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಅದಾಗಿದೆ. ಅದು ಊಟಕ್ಕೆ ತುಂಬ ಚೆನ್ನಾಗಿರ್ತದೆ. ನೀರು ಸಾರು ಮಾಡಿದ್ದೀನಿ, ಬೇಳೆ ಸಾರು, ಅದರೊಟ್ಟಿಗೆ ಇದು ತುಂಬ ಚೆನ್ನಾಗಿ ಹೊಂದಿಕೆ ಆಗ್ತದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ.